ಹೊಸ್ದಾಗಿ ಏನಾದ್ರು ಆಟೋ ಡ್ರೈವಿಂಗು, ಆಟೋ ಪ್ರೊಫೆಷನ್ ಬರ್ತೀನಿ ಅಂದರೆ ಅವ್ರಿಗೆ ಏನಂತೀರಾ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಸರ್ ನಮಸ್ತೆ. ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರೇನು?
ವಿನು ಅಂತ. ವಿನು.
ವಿನು. ಓಕೆ, ಏನು ಮಾಡ್ಕೊಂಡಿರೋದು?
Auto driver.
Auto driver. Daily ಎಷ್ಟು ಕಿಲೋಮೀಟರ್ ಓಡಿಸ್ತೀರಾ?
ಏನೋ ಒಂದು 30.
ಎಷ್ಟು ಸಂಪಾದನೆ ಆಗ್ತದೆ?
ಡೈಲಿ 1,000 ಮಾಡ್ತೀನಿ.
1,000 ಮಾಡ್ತೀರಾ? ಪೆಟ್ರೋಲ್ಗೆ ಎಷ್ಟು ಹೋಯ್ತದೆ?
ಒಂದು 200 ರೂಪಾಯಿ.
200 ರೂಪಾಯಿ. ನಿಮ್ಗೆ ಹೆಂಗೆ ಆರಾಮಾಗಿದೆಯಾ ಆಟೋ ಡ್ರೈವಿಂಗು?
ಹಾಂ, ಆರಾಮಾಗೈತೆ.
ಚೆನ್ನಾಗಿ ನಡೀತೈತಾ?
ಚೆನ್ನಾಗಿ ನಡೀತೈತೆ.
ನಿಮ್ದು ಏನಾದ್ರು ಕಷ್ಟಗಳಿದ್ದಾವ ಆಟೋ ಡ್ರೈವರ್ಸ್ಗೆ?
ಏನು ಕಷ್ಟ ಇಲ್ಲ, ಯಾರು ಇಲ್ಲ ಅಂತ ಅನ್ನೋಕೆ ಎಲ್ಲರಿಗೂ ಕಷ್ಟ ಇದ್ದೇ ಇರುತ್ತೆ. ಗಾಡಿ ಲೋನ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಇನ್ನೆಲ್ಲ EMI ಗಿ EMI ಎಲ್ಲ ಇರ್ತದ, ಮಾಡಲೇಬೇಕು ಬಿಸ್ನೆಸ್.
ಈಗ ಫ್ರೀ ಬಸ್ ಬಿಟ್ಟಿದ್ದಾರಲ್ಲ ಸರ್, ಮಹಿಳೆಯರೆಲ್ಲ ಬರೀ ಬಸ್ಸಲ್ಲೇ ಓಡಾಡ್ತಾರೆ. ನಿಮ್ಗೆ ಹೆಂಗೆ ನಡೀತದೆ ಬಿಸ್ನೆಸ್ಸು?
ಸರ್, ಬಸ್ಸಲ್ಲಿ ಅಂತ ಯಾರು ಓಡಾಡ್ತಾರೆ ನೋಡ್ಕೊಳ್ಳಿ, ಬಸ್ಸು ಎಷ್ಟು ರಶ್ ಆಗುತ್ತೆ. ಆಟೋ ಬುಕ್ಕಿಂಗ್ ಮಾಡಲೇಬೇಕು, ಯಾರು ಬಸ್ಸಲ್ಲಿ ಹೋಗೋಕ್ಕಾಗಲ್ಲ ಸರ್, ಆಟೋ ಬುಕ್ಕಿಂಗ್ ಮಾಡಲೇಬೇಕೆಲ್ಲ.
ಅಂದರೆ ಆಟೋಗೆ ಬರೋರು ಬರ್ತಾರೆ ಅಂತೀರಾ?
ಬರೋರು ಬರ್ತಾರ ಸರ್.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
ಸರಿ, ಹಂಗಂತಂದ್ರೆ ತುಂಬ ಜನ ಮಾತ್ರ ನಾನು ಕೇಳಿದ್ದೀನಿ, ಬಸ್ಸಲ್ಲೇ ಓಡಾಡ್ತಾರೆ, ನಮ್ಗೆ ಬಿಸ್ನೆಸ್ ಇಲ್ಲ.
ಯಾರು ಈಗ ಬಿಸ್ನೆಸ್ ಇಲ್ಲ, 3 ಲಕ್ಷ ಆಟೋ ಬಂಡವಾಳ ಹಾಕ್ಬಿಟ್ಟು ಯಾವ ಏನಾರು ಬಿಸ್ನೆಸ್ ಇಲ್ಲ ಅಂತ ಅನ್ಬಿಟ್ರೆ ಸರ್, ಹೇಳ್ದಾಗ ಕೇಳ್ಬಿಟ್ಟು ಯಾರೋ 1 ರೂಪಾಯಿ 1,000 ರೂಪಾಯಿ ಮಾಡ್ಕೊಂಡು ಮನೆಗೆ ಹೋಗೇ ಹೋಯ್ತಾರ ಸರ್. ಯಾರು ಸುಮ್ಮನೆ 3 ಲಕ್ಷ ಬಂಡವಾಳ ಹಾಕ್ಬಿಟ್ಟು ಬಿಸ್ನೆಸ್ ಇಲ್ಲ ಹಂಗಿಲ್ಲ ಅಂತ ಹೇಳೋದ. ಇಷ್ಟೊತ್ತಿಗೆ ನಾವು 1,000 ದುಡ್ದ್ಬಿಟ್ಟು ಕೂತಿದ್ದೀವಿ ನಿಮ್ದಾಗಿ.
ಆಟೋ ಗ್ಯಾಸಾ ಪೆಟ್ರೋಲಾ?
Gas sir.
Gas ಎಷ್ಟು ಗ್ಯಾಸು?
ಒಂದು 200 ರೂಪಾಯಿಗೆ ಹಾಕ್ಸ್ರೆ 1,000 ಹೊಡಿಬೋದು ಸರ್.
ಅದೇನು ಗ್ಯಾಸ್ ಕೆಜಿ ಲೆಕ್ಕನ ಲೀಟ್ರ್ ಲೆಕ್ಕನ?
ಅದು ಲೀಟ್ರ್ ಲೆಕ್ಕ.
ಲೀಟ್ರ್ ಲೆಕ್ಕ. 200 ರೂಪಾಯಿಗೆ ಹಾಕ್ಸಿದ್ರೆ
1,000 ಮಾಡ್ಬೋದು ಸರ್ ಆರಾಮಾಗಿ.
ಮಾಡ್ಬೋದು ಆರಾಮಾಗಿ, ಪರವಾಗಿಲ್ಲ. ಹಂಗಂತಂದ್ರೆ ನಿಮ್ಗೆ ಆಟೋ ಮೇಂಟೆನೆನ್ಸ್ ಎಲ್ಲ ಏನು ಬರ್ಬೋದು ಸರ್?
ಸರ್?
ಆಟೋಗೆ ಈಗ ಮೇಂಟೆನೆನ್ಸ್ ಅಂತ ಬಂದರೆ
ಏನು ಬರುತ್ತೆ ಹೇಳಿ? ಮಾಮೂಲಿ ಅದು ಏನು ತಿಂಗ್ಳಿಗೆ ಒಂದು ಆಯಿಲ್ ಸರ್ವಿಸ್ ಮಾಡಿಸ್ಕೊತೀವಿ ಅಷ್ಟೇ, ಇನ್ನೇನು ಕೆಲಸ ಬರುತ್ತೆ. ಅದು ನಮ್ದೊಂದು ಆಟೋ ಡೈಲಿ ಎತ್ತು ಮಡಗ್ಬಿಡ್ತೀವಿ 300 ರೂಪಾಯಿ. ಗಾಡಿ ಲೋನ್ ಕಟ್ಕೋಬೋದು 300 ರೂಪಾಯಿ. ಪುನಃ ಆಮೇಲೆ ಗಾಡಿ ಕೆಲಸ ಬರುತ್ತೆ, ಏನು ಕೆಲಸ ಏನೂ ಬರಲ್ಲ. ಆಯಿಲ್ ಸರ್ವಿಸ್ ನೀಟಾಗಿ ಮಡಿಕೊಂಡು ಆಗುತ್ತೆ ಅಷ್ಟೇ. ಏನು ಸರ್, ಪಾಪ ಅವ್ರ ಹೊಟ್ಟೆ ಜೀವನ ಏನೂ ಇಲ್ಲ, ಪಾಪ ಬಂದು ಮಾಡಲೇಬೇಕು ಅಣ್ಣ. ಅಲ್ಲಣ್ಣ, ಪಾಪ ಅವ್ರ ಜೀವನ, ಪಾಪ ಆಟೋ ಡ್ರೈವರ್. ಇವಾಗ ನಾವು ಒಂದು ಇವಾಗ ನೀವು ಇವ್ರು ಇರ್ತಾರ, ಎಷ್ಟು ದುಡ್ದೆ 1,000 ದುಡ್ದು ಇರು ನಾನೊಂದು ಆಟ ಹಾಕ ಬರಮ್ಮ ಅಂತ ಹಾಕ್ತಾರೆ. ಪಾಪ ಅವ್ರ ಜೀವನ ಏನಿರುತ್ತೆ ಆಟಲ್ಲಿ ಹಾಕಂದು ಮಾಡ್ತಾರೆ ಅಷ್ಟೇ ಅಣ್ಣ.
ಈ ರ್ಯಾಪಿಡೋ ಬೈಕ್ ಟ್ಯಾಕ್ಸಿಗಳು ಓಡಾಡ್ತಾ ಇದ್ದಾವಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅಣ್ಣ ಅದು ಮಾತ್ರ ನಿನ್ಸ್ಬೇಕಣ್ಣ, ಅದು ಮಾತ್ರ ಫುಲ್ ಡೇಂಜರ್. ಇವಾಗ ಅವ್ರದ್ದು ನಿನ್ಸ್ರನ ಆಟೋ ಬಿಸ್ನೆಸ್ ನಡೆಯುತ್ತದಣ್ಣ. ಇವಾಗ ಬೈಕ್ನವ್ರು ಬರ್ತಾರ, ಇವಾಗ ಲೇಡೀಸ್ ಕುಣಿಸ್ಕೊಯ್ತಾರ, ಹೆಚ್ಚು ಕಮ್ಮಿ ಆಯಿತು ಯಾರೋ ಮಾಡ್ದಕ್ಕೆ ಆಟೋದವರು ರ್ಯಾಪಿಡೋ ಹೊಡಿತಾರ, ರ್ಯಾಪಿಡೋರು ತಪ್ಪು ಅಂತಾರೆ, ಆಟೋದವರು ರ್ಯಾಪಿಡ್ ಮಾಡ್ತೀವಿ. ಅದು ಮಾತ್ರ ನಿನ್ಸ್ಲೇಬೇಕಣ್ಣ.
ಅವರು ನಮ್ಮದು ಹೊಟ್ಟೆಪಾಡು ನಡಿಬೇಕು, ನಾವೇನೋ ಮಾಡ್ಕೋತೀವಿ ಅಂತಾರೆ.
ಅಣ್ಣ ಅಣ್ಣ ಮಾಡ್ಲಿ ಬಿಡಿ ಅಣ್ಣ, ಸ್ವಿಗ್ಗಿ ಐತೆ, ಮಾಮೂಲಿ ಜೊಮ್ಯಾಟೊ ಐತೆ, ಅದೆಲ್ಲ ಮಾಡ್ಲಿ ಬಿಡಿ ಅಣ್ಣ.
ನಮ್ಮದು ಹೊಟ್ಟೆಪಾಡು
ಅದ್ರಲ್ಲಿ ಹೊಟ್ಟೆ ಪಡ ಇಲ್ವಣ್ಣ. ಏನು ಇವಾಗ ಒಂದು ಲೇಡೀಸ್ ಕುಣ್ಸ್ಕೊಯ್ತಾರ, ಅವ್ರು ಹೆಚ್ಚು ಕಮ್ಮಿ ಆಯಿತು ಬೆಳೆಸ್ಕೊ ಹೋದ್ರು ಯಾರಣ್ಣ ಹೊಣೆ? ಇವಾಗ ಆಟೋದವ್ರಾದ್ರೆ ನಾವು ಏನಿದ್ರು ನಾವು ಏನೋ ಮಾಡ್ತೀವ, ನಾವು ಹೆಲ್ಪ್ ಮಾಡ್ತೀವಿ ಅಣ್ಣ ಆಟೋದವರು.
ಚೆನ್ನಾಗಿ ಹೇಳಿದ್ರಿ.
ಇವಾಗ ಅದನ್ನ ನಿಲ್ಲಿಸ್ಬೇಕು ಅಂದ್ರೆ ನೀವೇನು ಹೋರಾಟ ಗೀರಾಟ ಮಾಡಬೇಕು, ಏನು ಏನು ಮಾಡ್ತಾ ಇದ್ದೀರಾ ನೀವು?
ಇಲ್ಲ ಅಣ್ಣ, ಹೋರಾಟ ಮಾಡ್ತಾ ಇಲ್ಲ. ಅದೇ ಪೊಲೀಸವರು ಎಲ್ಲ ಪಾಪ ಅವ್ರು ಮಾಡ್ತಾ ಇದ್ದಾರೆ. ಪೊಲೀಸವರು ಹಿಡಿಯೋದು ಗಾಡಿಗಳು, ಇವಾಗ ರ್ಯಾಪಿಡ್ ಬೈಕ್ಗಳು ಕಾರ್ಗಳು ಹಿಡಿತಾ ಇದ್ದಾರೆ.
ಪೊಲೀಸರು ಸಪೋರ್ಟ್ ಮಾಡ್ತಾ ಇದ್ದಾರಾ ನಿಮಗೆ?
ಪೊಲೀಸವ್ರು ಸಪೋರ್ಟ್ ಐತೆ ಅಣ್ಣ.
ಹೌದಾ?
ನಾನೇ ಒಂದು 3-4 ಜಾಗದಲ್ಲಿ ನೋಡಿದ್ದೀನಿ, ಆಟೋದವ್ರು ಹಿಡಿತಾವ್ರ, ಮೆಜೆಸ್ಟಿಕ್ಕು ಈ ಕಡೆ ಎಲ್ಲ ಕಡೆ ಹಿಡಿತಾವ್ರ ಗಾಡಿಗಳನ್ನ. ನಾವು ನೋಡಿದ್ದೀನಿ 3-4 ಜಾಗದಲ್ಲಿ.
ಸರಿ ಸರ್, ತುಂಬ thank you, ತುಂಬ ಚೆನ್ನಾಗಿ ಮಾತಾಡಿದ್ರಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓಕೆ ಅಣ್ಣ, thank you.